ಶಾಸಕ ಮಿತ್ರರೇ, ಸೇರ್ತಕ್ಕಂಥ ಎಲ್ಲ ಹಿರಿಯರೇ, ಭಾರತೀಯ ಜನತಾ ಪಾರ್ಟಿ, ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯ ಶಿಕ್ಷಕನಾಗಿ, ನರಿಮೊಗರು ಮಂಡಲದ ಸಂಘದ ನರಿಮೊಗರು ಮಂಡಲ ಪ್ರವಾಸಿಯಾಗಿ, ಆಮೇಲೆ ವಿದ್ಯಾರ್ಥಿ ದೆಸೆಯಲ್ಲಿ ಪುತ್ತೂರು ತಾಲೂಕು ಪ್ರಮುಖನಾಗಿ, ವಿದ್ಯಾರ್ಥಿ ಎಬಿವಿಪಿ ತಾಲೂಕು ಪ್ರಮುಖನಾಗಿ, ಮಂಗಳೂರಿಗೆ ಬಂದಾಗ ಉದ್ಯೋಗಕ್ಕಾಗಿ ಮಂಗಳೂರಿಗೆ ಬಂದು ಇಲ್ಲಿ ಬಂದಾಗ ಹಿರಿಯರನ್ನು ಬಜರಂಗ ವಿಭಾಗ ಸಹ ಸಂಚಾಲಕನಾಗಿ ನಾನು ಆಯ್ಕೆ ಮಾಡಿದ್ರು. ವಿದ್ಯಾರ್ಥಿ ಪರಿಷತ್ ಸಂದರ್ಭದಲ್ಲಿ ಕೆಲಸ ಮಾಡಿದ ರವಿಚಂದ್ರ ಅವರು ಕೂಡ ನನ್ನ ಜೊತೆ ಇದ್ದಾರೆ, ಅವರನ್ನು ಕೂಡ ನೆನಪಿಸ್ತೇನೆ. ಪೂರ್ಣಾವಧಿ ಕಾರ್ಯಕರ್ತರ ಕೆಲಸ ಮಾಡಿದವರು. ಆ ನಂತರ ಹಿರಿಯರು ನನ್ನನ್ನು ಬಜರಂಗದಳ ಕೆಲಸ ಮಾಡಿದ ನಂತರ ಪಕ್ಷಕ್ಕೆ ಹೋಗ್ಬೇಕಂತ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದರು. 2 ಬಾರಿಗೆ ಜಿಲ್ಲಾಧ್ಯಕ್ಷನಾಗಿ, 1 ಬಾರಿಗೆ ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ ನಂತರ ಈಗ ಪ್ರಧಾನ ಕಾರ್ಯದರ್ಶಿಯಾಗಿ ಘೋಷಣೆ ಮಾಡಿದರು. ಎಲ್ರಿಗೂ ಗೊತ್ತಿರಬೇಕು, ಏನೋ ನಮ್ಮ ಪಕ್ಷದ 2 ಜನ ಮಹಾನ್ ಚೇತನರಲ್ಲಿದ್ದಾರೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಮತ್ತೆ ದೀನ್ ದಯಾಳ್ ಉಪಾಧ್ಯಾಯರು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಏಕ್ ದೇಶ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೇಗ ನಹಿ ಚಲೇಗ ಅನ್ನುವಂತ ಈ ದೇಶದ ಅಖಂಡತೆಗೋಸ್ಕರ ಪ್ರಾಣತ್ಯಾಗ ಮಾಡಿದವರು. ಅದರ ನಂತರ ದೀನ್ ದಯಾಳ್ ಉಪಾಧ್ಯಾಯರು ಕೂಡ ಹಾಗೆ ದೇಶಕ್ಕೋಸ್ಕರ, ಈ ದೇಶದ ಭದ್ರತೆಗೋಸ್ಕರ ಅವ್ರಿಗೂ ಪ್ರಾಣತ್ಯಾಗ ಆಗಿದೆ. ಇವಾಗ ಒಂದು ಸಣ್ಣ ಬಡ ಕುಟುಂಬದ ಒಬ್ಬ ಕೃಷಿಕನ ಮಗ, ನನ್ನ ತಂದೆ ರಾಮಣ್ಣ ಭಂಡಾರಿ ಅವರು ಜನಸಂಘದಲ್ಲಿ ತುಂಬಾ ಕೆಲಸ ಮಾಡಿದವರು. ನನ್ನ ಚಿಕ್ಕಪ್ಪ ಬಂದಿದ್ದಾರೆ ಇಲ್ಲಿ, ಲೋಕಯ್ಯ ಭಂಡಾರಿ ಅಂತ ಬ್ಯಾಂಕ್ ನೌಕರರಾಗಿದ್ದುಕೊಂಡು ಅವರು ಪ್ರಚಾರಕರಾಗಿದ್ರು. ಅವರು ಇಡೀ ಫ್ಯಾಮಿಲಿ ನಾವು ಸಂಘದಲ್ಲಿ ಕೆಲಸ ಮಾಡಿದವರು ನಾವು. ಅದಕ್ಕೋಸ್ಕರ ಈ ಪಕ್ಷದಲ್ಲಿ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಒಂದು ಸಣ್ಣ ಬಡ ಕುಟುಂಬದ ಒಬ್ಬ ವ್ಯಕ್ತಿಗೆ ಏನು ಅಂದ್ರೆ ಹಣ ಬಲ ಇಲ್ಲ, ಜಾತಿ ಬಲ ಇಲ್ಲ, ಆದ್ರೂ ಕೂಡ ಒಬ್ಬ ಸಣ್ಣ ವ್ಯಕ್ತಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ. ಬಿಜೆಪಿ ಇಂಥವ್ರು ಮಾತ್ರ ಗೊತ್ತಿರಲಿಕ್ಕೆ ಸಾಧ್ಯ ಉಂಟು. ಅದಕ್ಕೋಸ್ಕರ ಪಕ್ಷದ ನಂಗೆ ನೀವೆಲ್ಲರೂ ತುಂಬಾ ಜನ ಇದಕ್ಕೆ ತ್ಯಾಗ ಮಾಡಿದ, ತ್ಯಾಗ ಮಾತ್ರ ನಮ್ಮ ಬೆವರನ್ನ, ರಕ್ತವನ್ನ ಬೆವರಾಗಿ ಸುರಿಸಿದಂತ ತುಂಬಾ ಜನ ಹಿರಿಯರಿದ್ದಾರೆ. ಅದು ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಜವಾಬ್ದಾರಿ ಸಿಕ್ಕಿದ್ರೆ ಅದೆಲ್ಲ ಅದರ ಗೌರವ ಸಲ್ಲುವಂಥದ್ದು ನಿಮಗೆ. ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಂಡು ಇವತ್ತು ನಾಮಿನೇಷನ್ ಹಾಕ್ಲಿಕ್ಕಿದ್ದೇನೆ. ಇವತ್ತು ಸಿಕ್ಕಿದಂತಹ ಏನು ವಿಧಾನ ಪರಿಷತ್ತಿನ ಸದಸ್ಯನಾಗಿ ಆಯ್ಕೆ ಆಗ್ಲಿಕ್ಕೆ ನಂಗೆ ಸಿಕ್ಕಿದಂತಹ ಇದು ಹುದ್ದೆ ಅಲ್ಲ, ಜವಾಬ್ದಾರಿ ಯೋಚನೆ ಮಾಡ್ಕೊಂಡು ಕೆಲಸ ಮಾಡ್ತೇನೆ. ಯಾವುದೇ ರೀತಿಯಲ್ಲಿ ಪಕ್ಷಕ್ಕೆ ಕುಂದು ಕೊರತೆ ಆಗದೆ, ಪಕ್ಷಕ್ಕೆ ಕಪ್ಪು ಚುಕ್ಕೆ ಬರದ ಹಾಗೆ ಇರ್ತಕ್ಕಂಥ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ, ಇರ್ತಕ್ಕಂಥ ಎಲ್ಲ ನಾಯಕರ ಮಾರ್ಗದರ್ಶನ. ನಾನೀಗ ಸಂಘಟನೆ ಮಾಡಿ ತುಂಬಾ ಅನುಭವ ಇದ್ರು ಕೂಡ ಪಕ್ಷದಲ್ಲಿ ವೇದವ್ಯಾಸ ಕಾಮತ್ ಇರ್ಬೋದು, ಭರತಣ್ಣ ಇರ್ಬೋದು, ಯಶ್ಪಾಲ್ ಸುವರ್ಣ ಇರ್ಬೋದು, ಭಾಗೀರಥಕ್ಕೆ ಇರ್ಬೋದು, ಉಮನಾಥಣ್ಣ ಇರ್ಬೋದು, ಬ್ರಿಜೇಶಣ್ಣ ಇರ್ಬೋದು, ಶಾಸಕ ರಾಜೇಶಣ್ಣ ಇರ್ಬೋದು, ಪ್ರಮೋದಣ್ಣ ಇರ್ಬೋದು, ಎಲ್ಲರೂ ತುಂಬಾ ಅನುಭವಗಳಿದ್ದಾರೆ. ಅವರೆಲ್ಲರ ಅನುಭವವನ್ನು ನಾನು ತೆಕ್ಕೊಂಡು ಕೆಲಸ ಮಾಡ್ತೇನೆ. ಕಾರ್ಯಕರ್ತರ ಎಲ್ಲ ಸಮಸ್ಯೆಗೆ ಸ್ಪಂದಿಸ್ತೇನೆ. ಆ ಮೂಲಕ ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿ ಅಂತ ಪ್ರಾರ್ಥನೆ ಮಾಡುತ್ತಾ ಇದು ನನಗೆ ಕೊಟ್ಟಂತ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸ್ತೇನೆ ಅನ್ನುವಂಥ ಮಾತನ್ನಂತ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತೆಗೆ ಜೈ.